ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಪ್ರತಿ ವರ್ಷ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿ ಚತುರ್ದಶಿಯ ದಿನ ಗಣೇಶನ ಹಬ್ಬ ಅಥವಾ ಗಣೇಶ ಚತುರ್ಥಿ ಹಿಂದೂ ಧರ್ಮದಲ್ಲಿ ಬಹಳ ಪವಿತ್ರವಾದ ಹಬ್ಬ. ಇದನ್ನು ಗಣೇಶನ ಜನ್ಮದಿನವಾಗಿ ಆಚರಿಸಲು ಹಳ್ಳಿಯಿಂದ ದಿಲ್ಲಿಯವರೆಗೂ ಮಣ್ಣಿನ ವಿವಿಧ ಆಕಾರಗಳ ಅಲಂಕಾರಗಳ ಮೂರ್ತಿಗಳನ್ನು ಮಾಡಿ ತಂದು ಪೂಜಿಸಿ ಭಜಿಸುತ್ತಾರೆ. ಗಣೇಶನ ಹಬ್ಬದ ಪ್ರಯುಕ್ತ ಭಕ್ತರಿಗಾಗಿ ಸಂಗ್ರಹಗಳಿಂದ ಆಯ್ದ ನಿತ್ಯ ಗುಡಿಗಳಲ್ಲಿ ಪೂಜೆಗೊಳ್ಳುತ್ತಿರುವ ವಿನಾಯಕನ ಮೂರ್ತಿಗಳನ್ನು ಹಾಗೂ ಸರಳವಾಗಿ ಪರಿಸರ ಪ್ರೇಮಿ ಗಣಪನನ್ನು ತಯಾರು ಮಾಡುವ ವಿಧಾನಗಳನ್ನು ಹಾಗೂ ಮನೆಯಲ್ಲಿ ಸರಳ ಸುಂದರವಾಗಿ ಅಲಂಕಾರ ಮಾಡುವ ವಿವಿಧ ಮಂಟಪಗಳನ್ನು ಸಂಗ್ರಹಿಸಿ ವಿಡಿಯೋ ಮೂಲಕ ಭಕ್ತಿ ಸಿಂಚನ ಮಾಡಿರುವೆ. ಶ್ರಾವಣದ ನಂತರ ಹೊಸ ವರ್ಷದ ಆರಂಭದ ಹಬ್ಬವೇ ಗಣೇಶ ಚತುರ್ಥಿ. ಜ್ಞಾನ, ಸಮೃದ್ಧಿ, ಮಂಗಳಕರ ಹಾಗೂ ಹೊಸ ಕಾರ್ಯಗಳನ್ನು ಪ್ರಾರಂಭಿಸುವ ಪೂರ್ವ ವಿಘ್ನನಾಶಕ ವಿನಾಯಕನ ಪೂಜೆಯೇ ಅಗ್ರ ಪ್ರಥಮ. ಶಿವನನ್ನು ಪೂಜಿಸುವಾಗ ಮಗನಾದ ವಿನಾಯಕನನ್ನು ಪ್ರತ್ಯೇಕ ಪೂಜಿಸುವ ಅಗತ್ಯ ಇಲ್ಲ. ಶಿವನನ್ನು ಪೂಜಿಸುವಾಗ ಗಣೇಶ ಪಕ್ಕದಲ್ಲಿದ್ದರೆ ಒಳ್ಳೆಯ ಫಲ. ಶ್ರೀ ಗಣೇಶನ ವಾಹನ ಇಲಿ, ಅದನ್ನು ಮೂಷಕ ಎಂದು ಕರೆಯುತ್ತಾರೆ. ಇದರ ಬಗ್ಗೆ ಒಂದು ಧಾರ್ಮಿಕ ಚಿಂತನಾ ಕಥೆ ಇದೆ, ನೋಡೋಣವೇ?
ಗಣೇಶನ ವಾಹನ ಮೂಷಿಕ ಅಂತ ನಮ್ಮೆಲ್ರಿಗೂ ಗೊತ್ತು. ಆದರೆ ಒಂದು ಸಂದೇಹ ಏನಂದ್ರೆ, ಆ ಚಿಕ್ಕ ಮೂಷಿಕನ ಮೇಲೆ ಗಣೇಶ ಹೇಗೆ ಸವಾರಿ ಮಾಡ್ತಿದ್ದ ಅನ್ನೋದು. ಇದರ ಹಿಂದೆ ಒಂದು ಕತೆ ಇದೆ. ಕ್ರೌಂಚ ಅನ್ನೋ ಸಂಗೀತಗಾರನಿದ್ದ. ಅವನು ಒಂದು ದಿನ ಗೊತ್ತಿಲ್ದಿರ ಋಷಿ ವಾಮದೇವನ ಕಾಲನ್ನ ತುಳಿದು ಬಿಡ್ತಾನೆ. ಇದರಿಂದ ಮುನಿವರ್ಯ ಕೋಪಗೊಂಡು ಕ್ರೌಂಚನಿಗೆ ನೀನು ಇಲಿಯ ರೂಪವನ್ನ ತಾಳು ಅಂತ ಶಾಪ ಕೊಟ್ಬಿಡ್ತಾರೆ. ಶಾಪಗ್ರಸ್ತನಾಗಿದ್ದ ಕ್ರೌಂಚ ಆ ಇಲಿಯ ರೂಪವನ್ನ ಹೊತ್ತು ಋಷಿ ಪರಶರರ ಆಶ್ರಮವನ್ನ ತಲುಪ್ತಾನೆ. ಆಶ್ರಮದಲ್ಲಿರುವ ವಸ್ತುಗಳನ್ನೆಲ್ಲ ಚೆಲ್ಲಾಪಿಲ್ಲಿ ಮಾಡಿಬಿಡುತ್ತೆ ಆ ಇಲಿ. ಋಷಿಗಳ ವಸ್ತ್ರವನ್ನೆಲ್ಲ ಕಚ್ಚಾಕ್ಬಿಡುತ್ತೆ. ಅದೇ ಸಮಯದಲ್ಲಿ ಗಣಪತಿ ಆ ಆಶ್ರಮದ ಹತ್ರ ಬರ್ತಾರೆ. ಮುನಿಗಳೆಲ್ಲ ಸೇರಿ ವಿನಾಯಕನಿಗೆ ಆ ಇಲಿಯಿಂದ ಮುಕ್ತಿ ಕೊಡಿಸಿ ಅಂತ ಬೇಡ್ಕೊಂತಾರೆ. ಗಣಪತಿ ಆ ಇಲಿಯನ್ನ ನೋಡಿದ ತಕ್ಷಣ ತಮ್ಮ ಪಾಶದಿಂದ ಅದನ್ನ ಕಟ್ ಹಾಕಿ ಅದರ ಮೇಲೆ ಕೂತ್ಕೊಂಡ್ಬಿಡ್ತಾರೆ. ಗಣೇಶನ ಭಾರವನ್ನ ತಾಳಕ್ಕಾಗ್ದಿರ ಆ ಇಲಿ ತಪ್ಪಾಯ್ತು ಸ್ವಾಮಿ, ನನ್ನನ್ನ ಕ್ಷಮಿಸಿ ಅಂತ ಬೇಡ್ಕೊಳಕ್ಕೆ ಶುರು ಮಾಡುತ್ತೆ. ಆ ಇಲಿಯ ಗತವನ್ನ ತಿಳಿದ ಗಣೇಶ ಅವನನ್ನ ತನ್ನ ವಾಹನ ಮಾಡ್ಕೊಂತಾನೆ. ಇದಕ್ಕೆ ಆ ಇಲಿ ಒಪ್ಪುತ್ತೆ. ಆದ್ರೆ ನಿಮ್ಮ ಭಾರವನ್ನ ಹೇಗೆ ನಾನು ಸಹಿಸಲಿ ಅಂತ ಆ ಇಲಿ ಕೇಳಿದಾಗ ಗಣೇಶ ತಮ್ಮ ಭಾರವನ್ನ ಇಳಿಸಿ ಆ ಇಲಿಯ ಮೇಲೆ ಸವಾರಿ ಮಾಡಲು ಶುರು ಮಾಡ್ತಾನೆ. ಹಾಗೆ ಆ ಇಲಿಗೆ ಮೂಷಿಕ ಅನ್ನೋ ಹೆಸರನ್ನ ಇಡ್ತಾರೆ. ಹೀಗೆ ಮೂಷಿಕ ಗಣೇಶನ ವಾಹನ ಆಗಿತ್ತು. ನೀವು ಈ ಸರಿ ಗಣೇಶನನ್ನ ಕೂರಿಸ್ತಿದ್ದೀರಾ? ಹಾಗಾದ್ರೆ ಹೇಳಿ, ಜೈ ಗಣೇಶ.
ಶ್ರೀ ಗಣೇಶನ ಜನ್ಮ ಒಂದು ವಿಶೇಷ ಹಾಗೂ ಹುಟ್ಟು ಮತ್ತು ಸಾವುಗಳು ಸಾಂಕೇತಿಕ. ಹುಟ್ಟು ನಿರೀಕ್ಷಿತ, ಸಾವುಗಳು ಅನಿರೀಕ್ಷಿತ ಎಂದು ಸಾರುವ ಕಥೆಯೇ ವಿನಾಯಕನ ಕಥೆ. ವಿನಾಯಕನ ಜನನದ ಕಥಾಮಾಲಿಕೆಯ ವಿಡಿಯೋ ನೋಡೋಣ. ಈ ಕತೆ ಇಂದಿನ ಮಕ್ಕಳಿಗಾಗಿ. ತಂದೆ ತಾಯಿಗಳು ಹೇಳಿ ಅರ್ಥೈಸುವಷ್ಟು ಪುರುಸೊತ್ತಿಲ್ಲ, ಸಮಯವಿಲ್ಲ. ಕಾರಣ ಮನೆ ಮನೆಯ ಮಕ್ಕಳಿಗಾಗಿ ಈ ಗಣೇಶನ ಜನ್ಮ ವೃತ್ತಾಂತದ ಕಥೆ. ವಿನಾಯಕನ ತಾಯಿ ಪಾರ್ವತಿಯ ಮೈಯ ಮಣ್ಣಿನ ಕಣ ಕಣದಿಂದ ಮೂರ್ತಿಗೊಂಡು ಜೀವಕಳೆ ಹೊಂದಿ ತಾಯಿ ಮಾತನ್ನು ಪಾಲಿಸಲು ತಂದೆ ಪರಶಿವನು ಯಾರೆಂದು ತಿಳಿಯದೆ ತಂದೆಯ ಕೋಪಕ್ಕೆ ತುತ್ತಾಗಿ ಜೀವ ಕಳೆದುಕೊಂಡರೂ ತಂದೆಗೆ ತನ್ನ ಮಗನೆಂದು ತಿಳಿದು ಆನೆಯ ಮುಖ ಧರಿಸಿ ಜೀವ ನೀಡಿ ಗಜಾನನನ್ನಾಗಿ ಮಾಡಿ ಲೋಕಕ್ಕೆ ಕಲಿಸಿದ ದಿವ್ಯ ಶಕ್ತಿಯೇ ಈತ. ಇದೇ ಸಿದ್ಧಿವಿನಾಯಕನ ಜನ್ಮ ವೃತ್ತಾಂತದ ಕಥೆ. ಶ್ರೀ ಗಣೇಶ ಬ್ರಹ್ಮಚಾರಿಯೇ ಅಥವಾ ವಿವಾಹಿತನೇ ತಿಳಿಯೋಣವೇ? ಶ್ರೀ ಗಣೇಶನಿಗೆ ಸಿದ್ಧಿ ಮತ್ತು ಬುದ್ಧಿ ಎಂಬ ಇಬ್ಬರು ಮಮತೆಯ ಪತ್ನಿಯರಿದ್ದಾರೆ. ಲೋಕ ಕಲ್ಯಾಣಾರ್ಥವಾಗಿ ಪ್ರೀತಿಯ ರಿದ್ಧಿ ಅಥವಾ ಸಮೃದ್ಧಿ ಎಂಬ ಮೂರನೇ ಶಕ್ತಿ ಸತಿ ವಿನಾಯಕನ ಹೆಂಡತಿ. ಹೀಗೆಂದು ಪೌರಾಣಿಕ ಘಟನೆಗಳಲ್ಲಿ ತಾರ್ಕಿಕ ನಿಲುವು. ಗಣೇಶನಿಗೆ ಒಬ್ಬ ಮಗಳಿದ್ದಾಳೆ, ಆಕೆಯೇ ಸಂತೋಷಿ ಮಾತಾ. ಇಬ್ಬರು ಗಂಡು ಮಕ್ಕಳಿದ್ದಾರೆ, ಶುಭ ಮತ್ತು ಲಾಭ. ಅಶೋಕ ಸುಂದರಿ ಸಹೋದರಿ ಇದ್ದಾಳೆ. ಒಬ್ಬ ಸಹೋದರ ಕಾರ್ತಿಕೇಯನ್. ಮೊಮ್ಮಕ್ಕಳು ಇಬ್ಬರಿದ್ದಾರೆ, ಅವರೇ ಅಮೋದ್ ಮತ್ತು ಪ್ರಮೋದ್. ಲೋಕವಿಚಿತ್ರದ ಮಾತು. ಪಾರ್ವತಿಯ ಮಗ ಗಣಪ, ಶಿವನ ಮಗ ವೀರಭದ್ರ. ಶಿವ ಮತ್ತು ಪಾರ್ವತಿಯರ ಮಗ ಕಾರ್ತಿಕೇಯ, ಷಣ್ಮುಖ ಮತ್ತು ಸ್ವಾಮಿಯೇ ಶರಣಂ ಅಯ್ಯಪ್ಪ. ಲೋಕ ಕಲ್ಯಾಣಾರ್ಥವಾಗಿ ಸಂದರ್ಭೋಚಿತವಾಗಿ ದುಷ್ಟ ಸಂಹಾರ, ಶಿಷ್ಟ ರಕ್ಷಣೆಗಾಗಿ ಬಂದಂಥ ಶಿವನ ಪುತ್ರರು ಇವರು. ವರ್ಷಕ್ಕೊಮ್ಮೆ ಬರುವ ಶ್ರೀ ಗಣೇಶನ ದಿವ್ಯ ಸಂದೇಶ.
ಅನ್ನ ಕೊಡುವ ಮಣ್ಣನ್ನು ಪೂಜಿಸಿ, ನೀರನ್ನು ಹಿತಮಿತವಾಗಿ ಬಳಸಿ, ನಿಸರ್ಗ ಸೌಂದರ್ಯ ಸ್ವಚ್ಛತೆ ಕಾಪಾಡಿ, ಒಳ್ಳೆಯ ಗಾಳಿಯಿಂದ ಬದುಕಿ. ಜೀವನ ಮತ್ತು ಮರಣ ಚಕ್ರದ ಮಹತ್ವದ ಸೂಚನೆಯೇ ವಿಸರ್ಜನೆ. ಜೀವನದಲ್ಲಿ ನಿಮ್ಮನ್ನು ಹೆಗಲ ಮೇಲೆ ಹೊತ್ತು ಮೆರೆಸಿದವರೇ ನೀರಿನಲ್ಲಿ ಎಸೆದು ಮುಳುಗಿಸಿ ಕೇಕೆ ಹಾಕಿ ಜಯಘೋಷ ಮಾಡಿ ಪ್ರಸಾದ ತಿಂದು ಗಣಪನಿಗೆ ಜಯಕಾರ ಹಾಕುವರು. ಇದೇ ಜೀವನದ ವಿಚಿತ್ರ. ಅದಕ್ಕೆಂದೇ ವರ್ಷಕ್ಕೊಮ್ಮೆ ಗಣಪ ಬಂದು ನಮ್ಮನ್ನೆಲ್ಲ ಎಚ್ಚರಿಸಿ ಹೋಗುತ್ತಾನೆ. ಗಣೇಶನಿಗೆ ನಮೋ ನಮಃ.